ಗಳತಗಾ ಪರಿಸರದಲ್ಲಿ ಶ್ರೀ ಗಣೇಶನಿಗೆ ಅದ್ದೂರಿ ಸ್ವಾಗತ, ಸಾಂಪ್ರದಾಯಿಕ ಸಂಗೀತ ವಾದ್ಯಗಳ ಆಕರ್ಷಣೆ. ನಿಪ್ಪಾಣಿ ಚಿಕ್ಕೋಡಿ ತಾಲೂಕಿನ ಗಳತಗಾ, ಬೇಡ್ಕಿಹಾಳ್, ಶಮನೇವಾಡಿ, ನೇಜ್, ಖಡಕಲಾಟ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಶ್ರೀ ಗಣೇಶನನ್ನು ಸಂಭ್ರಮ ಮತ್ತು ಭಕ್ತಿಯ ವಾತಾವರಣದಿಂದ ಸ್ವಾಗತಿಸಲಾಯಿತು. ಬೆಳಗ್ಗೆಯಿಂದಲೇ ಗಣೇಶ ಮೂರ್ತಿ ತರುವುದಕ್ಕೆ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಮಂದಿರಗಳಲ್ಲಿ ಮತ್ತು ಬೀದಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಇದರಿಂದ ಕುಂಬಾರ್ ಕಾಲೋನಿ ಜನಜಂಗುಳಿಯಿಂದ ಕೂಡಿತ್ತು. ಸಂಜೆ 4 ಗಂಟೆಯ ನಂತರ ಸಾರ್ವಜನಿಕ ಗಣೇಶ ಆಗಮನದ ಸಂದರ್ಭದಲ್ಲಿ ತರುಣ ಮಂಡಲದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾರಂಪರಿಕ ಸಹವಾದ್ಯದೊಂದಿಗೆ ಬಳಸುತ್ತಿರುವುದು ಕಂಡುಬಂದಿತು. ಗಳತಗಾದಲ್ಲಿ ಓಂ ಗಣೇಶ ತರುಣ ಮಂಡಳದ ಗಣೇಶ ಮೂರ್ತಿ ಮೆರವಣಿಗೆಯನ್ನು ವಿವಿಧ ಗಣ್ಯರು ಉದ್ಘಾಟಿಸಿದರು. ಇಲ್ಲಿನ ಬಸ್ ನಿಲ್ದಾಣಕ್ಕೆ ಸಂಜೆ 5 ಗಂಟೆಗೆ ಓಂ ಗಣೇಶ ತರುಣ ಮಂಡಳದ ಶ್ರೀಗಳ ಮೂರ್ತಿ ಆಗಮಿಸಿತು. ಕೊಲ್ಲಾಪುರ ಜಿಲ್ಲಾ ಮನಸೆ ಅಧ್ಯಕ್ಷ ಪುಂಡಲೀಕ್ ಜಾಧವ್, ಚಿಕ್ಕೋಡಿ ಜಿಲ್ಲಾ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಡಿ, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲ್ಗೊಂಡ ಪಾಟೀಲ್, ಬೇಡ್ಕಿಹಾಳದ ಯುವ ಮುಖಂಡ ದತ್ತಕುಮಾರ್ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜೇಂದ್ರ ವಡ್ಡರ್ ಪವಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಪ್ರಕಾಶ್ ಗಿಂಡಿ, ಸದಲ್ಗಾ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಬಿರಾದಾರ್ ಸೇರಿದಂತೆ ವಿವಿಧ ಗಣ್ಯರನ್ನು ಶ್ರೀಫಲವನ್ನು ಅರ್ಪಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ವೇಳೆ ಬ್ಯಾಂಡ್, ಬಾಂಜು, ಹಾಲ್ಗಿ, ಡುಂಕಿ ಸದ್ದಿನೊಂದಿಗೆ ಗಣೇಶನ ಮೆರವಣಿಗೆ ಆರಂಭವಾಯಿತು. ಗಣಪತಿಯನ್ನು ನೋಡಲು ಬಸ್ ನಿಲ್ದಾಣದಲ್ಲಿ ಭಕ್ತರ ದಂಡು ಹರಿದು ಬಂದಿತ್ತು. ಈ ಸಂದರ್ಭದಲ್ಲಿ ವಿಶೇಷ ಆಕರ್ಷಣೆಯಾಗಿ ತಂದಿದ್ದ ಟೆಡ್ಡಿ ಬೇರ್ ನೋಡಲು ಮಕ್ಕಳು ಹರಿದು ಬಂದಿರುತ್ತಾರೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಎಲ್ಲ ಗಣ್ಯರನ್ನು ಓಂ ಗಣೇಶ ತರುಣ ಮಂಡಳದ ಸಂಸ್ಥಾಪಕ ಅಧ್ಯಕ್ಷ ರಾಜೇಂದ್ರ ವಡ್ಡರ್ ಪವಾರ್ ಇವರಿಂದ ಶಾಲು ಹೊದಿಸಿ ಪುಷ್ಪಗುಚ್ಛ ನೀಡಿ ಸನ್ಮಾನಿಸಿದರು. ಬಳಿಕ ಮೆರವಣಿಗೆಗೆ ಗ್ರಾಮದ ಪ್ರಮುಖ ರಸ್ತೆಯಿಂದ ಹೊರಟು ಓಂ ಗಣೇಶ ಸ್ಟೋನ್ ಕ್ರಷರ್ ಬಳಿ ಆಗಮಿಸಿತು. ಈ ಸಂದರ್ಭದಲ್ಲಿ ಮಹಾದೇವ ಹಿರೇಮಠ ಸ್ವಾಮಿಗಳ ಪೌರೋಹಿತ್ಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶ್ರೀ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲಾಯಿತು. ಈ ವೇಳೆ ಸಾವಿರಾರು ಭಕ್ತರು ಗಣೇಶ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. Punch ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರಗೆ.